ನಾನ್ ನೋಡ್ದಂಗೆ ಈ ಒಂದು ಸುಮಾರು ಒಂದು ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಪ್ರಾಪರ್ ಆಗಿ ಆಗಿಲ್ಲ. ಆಗಿದ್ಯಾ? ಐದರಿಂದ ಆರು ವರ್ಷ. ಯಾಕೆ ಅಂದ್ರೆ ಎರಡರಿಂದ ಮೂರು ವರ್ಷ ಕೋವಿಡ್, ಒಂದು ವರ್ಷ election year, last one and half year ಒಳ ಮೀಸಲಾತಿ ಅಂತ ಹೇಳಿ ನೆಪ ಇಟ್ಕೊಂಡಿದ್ದಾರೆ. ಹೌದಾ ಇಲ್ಲ? ಇದು ನೆಪ. ನಾನು last one and half year ಇಂದ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿ ಅಂತ ಪ್ರತಿ ಸತಿ ಹೇಳಿದೀನಿ. ಆ ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಕೂಡ ಅವ್ರು ಹೇಳ ಅವರು ಅದನ್ನ ಹೇಳಿದ್ದು. ನಮಗೂ ಇದಕ್ಕೂ ಅದಕ್ಕೆ ಸಂಬಂಧ, ನೇಮಕಾತಿಗೂ ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳಿದ್ರು ಅವರು. ಆದ್ರೂ ನಾ ಸರ್ಕಾರ ಕೇಳಿದ್ರೆ ತುಂಬಾ ಡಿಲೇ ಮಾಡ್ಕೊಂಬಂದ್ರು. ಇಷ್ಟೆಲ್ಲ ಮಾಡಿದ್ವಿ. ಅದಾದ್ಮೇಲೆ ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ವಿ, ನೆನಪಿದೆಯೇ ಇಲ್ಲ? ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದಾಗ ಆ, ಈ ಒಂದು ಒಂದು ತಿಂಗಳಲ್ಲಿ ಒಳ ಮೀಸಲಾತಿ ಅನ್ನೋ ರಿಪೋರ್ಟ್ ಬಂತು, ನೇಮಕಾತಿ ತಿಥಿ ಆಗಿದೆ ಅಂತ ಮಾಡಿದ್ವಿ, ನೆನಪಿದ್ಯಾ? ಎಷ್ಟು ಜನ ನೋಡಿದ್ರೆ ಇಲ್ಲ? ನೋಡಿದ್ರೆ ಇಲ್ವಾ? ಅದ್ರ ನಂತರ ಒಂದ್ ತಿಂಗಳಲ್ಲಿ ಏನೋ ನೋಟಿಫಿಕೇಶನ್ಸ್ ಆಗುತ್ತೆ ಅಂತ ನಾನು ಹೋರಾಟ, ಈಗ ದಿನಾ ಹೋರಾಟ ಮಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ, ಇರುತ್ತಾ? ಒಂದ್ ಟೈಮ್ ಕೊಡ್ಬೇಕು, ಒಂದು ಹೋರಾಟ ಮಾಡಿದ್ಮೇಲೆ ಒಂದು ಟೈಮ್ ಕೊಡ್ಬೇಕು. ಆ ಟೈಮಲ್ಲಿ ಏನಾದ್ರೂ ಸರ್ಕಾರ ಮೂವ್ಮೆಂಟ್ ಮಾಡ್ತಾ ಇದೆಯಾ ಇಲ್ಲ ಅಂತ ಅನ್ಕೊಂಡು ನೆಕ್ಸ್ಟ್ ನಮ್ಮ ಮೂವ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಇದೊಂದು ಚಳುವಳಿ, ಇದು ನಿಲ್ಲಲ್ಲ. ಇದು ಸ್ಟೂಡೆಂಟ್ಸ್ ಈಗ ನಾವು ಧಾರವಾಡದಲ್ಲಿ ಹೋರಾಟ ಮಾಡಿದ್ವಿ, ಮತ್ತೆ ಧಾರವಾಡದಲ್ಲಿ ಹೋರಾಟ ಮಾಡೋದಂತಲ್ಲ, ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ನಾವು ಹೋರಾಟ ಮಾಡಿ ನಮ್ಮ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ ಅಂತ ಕರ್ನಾಟಕದಾದ್ಯಂತ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಪ್ರತಿಯೊಂದು ಇಲಾಖೆಯಿಂದ ನೇಮಕಾತಿ ಆಗ್ಬೇಕು, ಹೌದಾ ಇಲ್ವಾ? ನಾವು ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡೋಂಥ ಅವಶ್ಯಕತೆನೇ ಇರ್ಲಿಲ್ಲ. ಈಗ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ನಾವೇನೋ ಪ್ರೊಟೆಸ್ಟ್ ಮಾಡ್ತೀವಾ? ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು, ಒಬ್ರು ಲೈಬ್ರರಿ ಇರ್ಲಿಲ್ಲ, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಯಾರು ಕ್ಲಾಸ್ ತಗೊಂಡಿಲ್ಲ, ಕ್ಲಾಸ್ ಇದ್ರು ಕೂಡ ಆ ಟೈಮಿಗೆ ಎಲ್ರು ಹೋರಾಟಕ್ಕೆ ಬಂದಿದ್ರು. ಅಂದ್ರೆ ಪ್ರತಿ ಒಬ್ರು ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್. ಈಗ ನಾವು ನಿಮ್ಮನ್ನ ಆ, ಧಾರವಾಡಕ್ಕೆ ಬನ್ನಿ, ಬೆಂಗಳೂರು ಬನ್ನಿ, ಹೋರಾಟ ಮಾಡೋಣ ಅಂತ ಕೇಳ್ತಾ ಇಲ್ಲ. ಕೇಳ್ತಾ ಇದೀವಾ? ಇಲ್ಲ ಹೋರಾಟಕ್ಕೆ ನಿಮ್ ಕಡೆಯಿಂದ ದುಡ್ಡು ಕೇಳ್ತಾ ಇದೀವಾ? ಏನಾದ್ರು ಕೇಳಿದೀವಾ? ಧಾರವಾಡದಲ್ಲಿ ಹೋರಾಟ ಮಾಡಿದ್ವಿ, ದುಡ್ಡು ಕೇಳಲಿಲ್ಲ. ಎಲ್ಲಿ ಬೆಂಗಳೂರಲ್ಲಿ ಎಷ್ಟು ನೂರಾರು ಹೋರಾಟ ಮಾಡಿದೀವಿ, ಯಾರ ಹತ್ರ ದುಡ್ಡು ಕೇಳಿದೀವಾ? ಕೋರ್ಟಲ್ಲೂ ಅಷ್ಟೇ, ಮೊನ್ನೆ ಯು ಜಿ ಸಿ ಇದು ಹತ್ತು ಸಾವಿರ ಜನಕ್ಕೆ ಗೆಸ್ಟ್ ಲೆಕ್ಚರರು, ನೆಟ್ಟು ಸ್ಲೆಟ್ಟು ಪಿ ಎಚ್ ಡಿ ಹೋಲ್ಡರ್ಸ್ಗೆ ಕ್ವಾಲಿಫೈಡ್ ಆಗಿರೋರ್ನ ಅಷ್ಟೇ ಅತಿಥಿ ಉಪನ್ಯಾಸಕರು ತಗೊಬೇಕು ಅಂತ ಹೇಳಿ ಹತ್ತು ಸಾವಿರ ಜನಕ್ಕೆ ನ್ಯಾಯ ಕೊಡ್ಸಿದೀವಿ. ಕೊಡ್ಸಿದೀವ ಇಲ್ಲ? ಹೋರಾಟ ಮಾಡಿ ಎಷ್ಟೊಂದು ಹೋರಾಟ ಮಾಡಿದ್ವಿ, ಕಾನೂನು ರೀತಿಯಲ್ಲೂ ಗೆದ್ದಿದೀವಿ, ಹೌದಾ? ಕೆ ಎಸ್ ರೀ ಎಕ್ಸಾಮ್ ಮಾಡಿದ್ವಿ, ಅದು ಹೋರಾಟದ ಮುಖಾಂತರನೇ ಆಯ್ತಾ ಇಲ್ವಾ? ಪಿ ಎಸ್ ಐ ಸ್ಕ್ಯಾಮ್ ಅಲ್ಲಿ ಪಿ ಎಸ್ ಐ ರೀ ಎಕ್ಸಾಮ್ ಆಯ್ತು, A D G P Amritpal ಅವರು ಎರಡು ವರ್ಷ ಜೈಲಲ್ಲಿ ಇದ್ರು, ಇದ್ರಾ ಇಲ್ಲ? ಹೌದಾ ಇಲ್ವಾ? ಇಷ್ಟೆಲ್ಲ ಯಾವ್ದು ಹೋರಾಟದ ಮುಖಾಂತರನೇ ಆಗಿದ್ದು. ಬಿ ಎಂ ಟಿ ಸಿ ಕಂಡಕ್ಟರ್ದು ಎರಡು ಒಂದ್ ವರ್ಷ ಆದ್ರೂ ಆರ್ಡರ್ ಕಾಪಿ ಕೊಡಲ್ಲ ಅಂತ ಹೇಳಿದ್ರು ಎರಡ್ ಸಾವಿರದ ಮುನ್ನೂರು ಜನಕ್ಕೆ, ಒಂದೇ ವಾರದಲ್ಲಿ ಆರ್ಡರ್ ಕಾಪಿ ಕೊಟ್ರು. B M B M R B M R C ಅಲ್ಲಿ ಕನ್ನಡ ಕನ್ನಡದವ್ರನ್ನೇ ಕರ್ನಾಟಕದಲ್ಲಿ ಇರೋರ್ನೇ ತಗೊಂತಾ ಇರ್ಲಿಲ್ಲ. ಬಿ ಎಂ ಆರ್ ಸಿ ಅಲ್ಲಿ ಮೆಟ್ರೋದಲ್ಲಿ ಕನ್ನಡ ನೋಟಿಫಿಕೇಶನ್ ಅಪ್ಲಿಕೇಶನ್ಸ್ ಅಲ್ಲಿ ಕನ್ನಡ ಇರ್ತಿರ್ಲಿಲ್ಲ, ಇಂಟರ್ವ್ಯೂ ಅಲ್ಲಿ ಕನ್ನಡ ಇರ್ತಿರ್ಲಿಲ್ಲ, ಮತ್ತೆ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ರು ಮೂರ್ ವರ್ಷ ಐದು ವರ್ಷ ಅಂತ ಹೇಳಿ. ಯಾರು ನಮ್ಮ ಕರ್ನಾಟಕದಲ್ಲಿ ಸಿಗ್ತಾನೆ ಇರ್ಲಿಲ್ಲ. ಅದನ್ನ ನಾವು ಹೋರಾಟ ಮಾಡಿ ಯಾವುದೇ ಎಕ್ಸ್ಪೀರಿಯನ್ಸ್ ಇರಬಾರ್ದು, ಎಲ್ಲ ಪ್ರತಿ ಹಂತದಲ್ಲೂ ಕನ್ನಡ ಮೀಡಿಯಮ್ಮೇ ಇರಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮು ಅಕ್ಸ ನಮ್ಮ ಸಂಘಟನೆಯಿಂದನೇ ಅವರಿಗೆ ಪ್ರೆಸರ್ ಹಾಕಿ ಇವಾಗ ಇಂಟರ್ವ್ಯೂ ಕೂಡ ಸಮೇತ ಅವರು ಕನ್ನಡದಲ್ಲೇ ಪ್ರಶ್ನೆ ಕೇಳಿ ಕನ್ನಡದವ್ರನ್ನೇ ಸೆಲೆಕ್ಟ್ ಮಾಡ್ತಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಅಂತಂದ್ರೆ ನೀವೇ. ನೀವು ನಮಗೆ ಸಮಸ್ಯೆಗಳನ್ನ ತಿಳಿಸಿದಾಗ ನಾವು ಅಲ್ಲಿ ಪ್ರಶ್ನೆ ಮಾಡ್ಬೋದು, ಕರೆಕ್ಟಾ? ಅದಾದ್ಮೇಲೆ ಕೆ ಪಿ ಟಿ ಸಿ ಅಲ್ಲಿಂದ ಈಗ ಟೆಂತ್ ಪರ್ಸೆಂಟೇಜ್ ಮೇಲೆ ರೆಕ್ರೂಟ್ಮೆಂಟ್ ಮಾಡ್ಕೊತಾ ಇದ್ರು. ಲೈನ್ ಮ್ಯಾನ್ ಎಷ್ಟೊಂದು ಹೋರಾಟ ಮಾಡಿದ್ದೀನಿ, ಹೌದಾ ಇಲ್ವಾ? ಈಗ ಲಾಸ್ಟ್ ಟೈಮ್ ಅಷ್ಟು ಹೋರಾಟ ಮಾಡಿದ್ವಿ. ಈಗ ಧಾರವಾಡದಲ್ಲೇ ಹೋರಾಟ ಮಾಡೋದ್ಮೇಲೆ ನಾನು ಮತ್ತೆ ಅವರ ಗಮನಕ್ಕೆ ತಗೊಂಬಂದೆ. ಸುಮಾರು ಒಂದು ಏಳು ಸಾವಿರ ವೇಕೆನ್ಸಿ ಲೈನ್ ಮ್ಯಾನ್ದು ಮತ್ತೆ ಅಪ್ರೂವಲ್ ಕಳಿಸಿದ್ದಾರೆ. ಅದ್ರಲ್ಲಿ ನೆಕ್ಸ್ಟ್ ಒಂದು ಎರಡರಿಂದ ಮೂರು ಸಾವಿರ ಅಂತೂ ಪಕ್ಕಾ ಅಪ್ರೂವಲ್ ಆಗುತ್ತೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ. ಈಗ ನೆಕ್ಸ್ಟ್ ಲೈನ್ ಮ್ಯಾನ್ ಹುದ್ದೆ ಕೂಡ ಟೆಂತ್ ಬೇಸ್ಡ್, ಟೆಂತ್ ಟೆಂತ್ ಲೆವೆಲ್ಗೆ ಎಕ್ಸಾಮ್ ನಡೆಸಿ ಕೆ ಎ ಇಂದ ನಿಮಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆಗುತ್ತಾ ಇಲ್ವಾ? ಎಷ್ಟೊಂದು ಜನಕ್ಕೆ ಆಗುತ್ತೆ ಟೆಂತ್ ಲೆವೆಲ್ಗೆ ಎಕ್ಸಾಮ್ ನಡೆಸಿ. ಅದೇ ರೀತಿ ನಾವು ಟೀಚರ್ಸ್ ವೇಕೆನ್ಸಿ ನಾವು ಟೋಟಲ್ ನಲವತ್ಮೂರು ಡಿಪಾರ್ಟ್ಮೆಂಟ್ ಇಂದ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ ಅಂತ ಹೇಳ್ತೀವಿ, ಇದೆಯಾ ಇಲ್ವಾ? ನಾನೇ ಆರ್ ಟಿ ಐ ಮಾಹಿತಿ ಹಾಕೊಂಡು ತಗೊಂಡು ತೋರಿಸಿದಾಗ ಸುಮಾರು ಟೀಚರ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ. ಅದರಲ್ಲಿ ಬರೀ ಇವಾಗ ಎಚ್ ಕೆದು ಐದು ಸಾವಿರದ ಇನ್ನೂರ ಅರವತ್ತೇಳು ಪೋಸ್ಟು, ನಾನ್ ಎಚ್ ಕೆದು ಬರೀ ಐದು ಸಾವಿರ ಪೋಸ್ಟ್ ಕರೆದಿದ್ದಾರೆ. ಅದು P S T R, H S T R, G P S T R ಕರೆದಿದ್ದಾರೆ ಇಲ್ವಾ? ಅದನ್ನ ಬರೀ ಅಷ್ಟು ಸಾಕಾ? ಸಾಕಷ್ಟೇ. ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಯಲ್ಲಿ ಅಟ್ಲೀಸ್ಟ್ ಕನಿಷ್ಠ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ವೇಕೆನ್ಸಿ ಕರಿಬೇಕಾ ಇಲ್ವಾ? ಆ ರೀತಿ ನಾವು ಮಾಡಬೇಕು. ಮತ್ತೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು. ಇದ್ರ ಜೊತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹುದ್ದೆ ಇದೆ. ಪಿ ಸಿ ನೋಟಿಫಿಕೇಶನ್ಸ್ ಎರಡು ದಿನದಲ್ಲಿ ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ ಸಚಿವರು? ಅತಿ ಶೀಘ್ರ ಅಂತ ಒಂದ್ಸತಿ ಹೇಳ್ತಾರೆ, ಮತ್ತೆ ಇನ್ನೇನು ಹದಿನೈದು ದಿನ ಒಂದ್ ವಾರ ಅಂತಾರೆ. ಇನ್ನೊಬ್ಬ ಸಚಿವರು ಹೇಳ್ತಾರೆ ನಾನು ಐದ್ ಸಾವಿರ ಪೋಸ್ಟ್ ಕರಿತೀನಿ ಅಂತಾರೆ, ಒಂದ್ಸತಿ ಹತ್ತು ಸಾವಿರ ಅಂತಾರೆ, ಒಂದ್ಸತಿ ಹದಿನೈದು ಸಾವಿರ ಅಂತಾರೆ. ಮೊನ್ನೆ ಹದಿನೆಂಟು ಅಂತ ಹೇಳಿದ್ರು, ಈಗ ಮತ್ತೆ ಏನೋ ಮೂವತ್ತು ಸಾವಿರ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಏನ್ ಎಪ್ಪತ್ತು ಸಾವಿರ ಅಂತ ಹೇಳ್ತಾರೆ ಗೊತ್ತಿಲ್ಲ. ಈ ರೀತಿ ಆಗ್ಬಾರ್ದು. ಯಾವುದೇ ಸಚಿವರು ಹೇಳ್ತೀನಿ ಕೇಳಿ, ಯಾವುದೇ ಸಚಿವರಾದ್ರೂ ಒಂದು ಹೇಳಿಕೆ ಕೊಟ್ರೆ ಆ ಹೇಳಿಕೆಗೆ ಬದ್ಧರಾಗಿರ್ಬೇಕು, ಹೌದಾ ಇಲ್ವಾ? ಆ ಹೇಳಿಕೆನ ಯಾಕೆಂದ್ರೆ ಇಡೀ ರಾಜ್ಯದ ಯುವಕರು ಒಂದು ಪ್ರತಿದಿನ ನ್ಯೂಸ್ ಪೇಪರ್ ಓದ್ತಾ ಇರ್ತೀರಾ, ಹೌದಾ ಇಲ್ವಾ? ಮತ್ತೆ ಸೋಷಿಯಲ್ ಮೀಡಿಯಲ್ಲಿ ನೋಡ್ಕೊಂತೀರಾ. ಎಷ್ಟೋ ಜನ ಧಾರವಾಡದ ಹೋರಾಟ ಆದ್ಮೇಲೆ ಲೈಬ್ರರಿಗೆ ಬಂದು ಓದಕ್ ಸ್ಟಾರ್ಟ್ ಮಾಡಿರೋರು ಇದಾರೆ ಇಲ್ಲಿ, ಹೌದಾ ಇಲ್ಲ? ಎಷ್ಟೋ ಜನ ವಿದ್ಯಾರ್ಥಿಗಳು ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ಓದ್ತಾ ಇರೋರು ಇದೀರಾ ಇಲ್ಲಿ, ಇದ್ರೆ ಇಲ್ವಾ? ಇದ್ರ ಜೊತೆ ಎಷ್ಟೋ ವಿದ್ಯಾರ್ಥಿಗಳು ನಾನು ವಿಜಯಪುರದಲ್ಲಿ ನೋಡಿದೀನಿ, ಇಲ್ಲಿನಷ್ಟು ಬಡತನ ಬೇರೆ ಎಲ್ಲೂ ಇಲ್ಲ ಅಂತ ಅನ್ಕೊಂತೀನಿ ವಿದ್ಯಾರ್ಥಿಗಳಿಗೆ. ನಿಜವಾಗ್ಲೂ ಅಷ್ಟು ನನ್ನ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಯಾಕೆ ಅಂತಂದ್ರೆ ಪ್ರತಿ ಒಂದು ಚೇರಲ್ಲೂ ನಾನು ನೋಡಿದೀನಿ ಲೈಬ್ರರಿ, ಸಿದ್ದು ಸರ್ ಲೈಬ್ರರಿ ಇದೆ ಅಲ್ಲಿ. ಆ ಲೈಬ್ರರಿಗೆ ಹೋದ್ರೆ ಪ್ರತಿ ಚೇರಲ್ಲೂ ಒಂದು ಬ್ರಷ್ ಶೀಟ್ ಇಟ್ಕೊಂಡಿರ್ತಾರೆ. ಮತ್ತೆ ರಾತ್ರಿ ಅಲ್ಲೇ ಉಳ್ಕೊಳೋದಕ್ಕೆ ಒಂದು ದೊಡ್ಡ ಸ್ಪೇಸ್ ಹಾಲ್ ಇಟ್ಟಿದ್ದಾರೆ ಸರ್. ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸಿದ್ದು ಸರ್ ಅಂತ. ಅವ್ರಿಗೆ ಎಷ್ಟು ಜೋರು ಚಪ್ಪಾಳೆ ಹೊಡೆದ್ರು ಕಡಿಮೆ. ಯಾಕಂದ್ರೆ ಅದೊಂದು ಜಾಗ, ಆ ಆ ಜಾಗನ ಇನ್ನೂ ಒಂದ್ ನೂರ್ ಸೀಟ್ ಲೈಬ್ರರೀಸ್ ಹಾಕ್ಬೋದು. ಅಷ್ಟು ಜಾಗನ ಬರೀ ಅಲ್ಲಿ ಉಳ್ಕೊಳೋದಕ್ಕೆ ಮಲ್ಕೊಳೋದಕ್ಕೆ ಯೂಸ್ ಮಾಡ್ತಿದಾರೆ ಅಂತಂದ್ರೆ ಟೆಸ್ಟ್ ಸೀರೀಸ್ ಬರೆಯೋದಕ್ಕೆ ಎಷ್ಟು ನಿಜವಾಗ್ಲೂ ಅಷ್ಟು ಯಾರು ಮಾಡೇ ಇಲ್ಲ. ನಾನು ಯಾವ ಲೈಬ್ರರಿ ನೋಡಿಲ್ಲ, ಬಟ್ ಪ್ರತಿ ಚೇರಲ್ಲೂ ಬ್ರಷ್ ಶೀಟ್ ಇಟ್ಕೊಂಡು ಅಲ್ಲೇ ಊಟ ಮಾಡಿ ಅಲ್ಲೇ ಮಲ್ಕೊಂಡು ಅಲ್ಲೇ ಸ್ನಾನ ಮಾಡ್ಕೊಂಡು ಎಲ್ಲ ಅಲ್ಲೇ ಮಾಡ್ತಿದಾರ ಸ್ಟೂಡೆಂಟ್ಸ್. ಅಷ್ಟು ಕಷ್ಟ ಪಡ್ತಿದಾರೆ ಅಂತಂದ್ರೆ ಈ ಕಷ್ಟಕ್ಕೆಲ್ಲ ಒಂದು ಪ್ರತಿಫಲ ಸಿಗ್ಬೇಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು ಹೇಳಿ? ನೋಟಿಫಿಕೇಶನ್ ಮಾಡ್ಬೇಕಲ್ವಾ? ನಾವೇನೋ ಫ್ರೀಯಾಗಿ ಕೇಳ್ತಿದೀವಾ? ಸರ್ಕಾರದಲ್ಲಿ ಖಾಲಿ ಹುದ್ದೆಗಳಿದಾವೆ. ಪ್ರತಿ ಒಂದು ಸರ್ಕಾರಿ ಕಚೇರಿಗೆ ಹೋಗಿ ಐವತ್ ಪರ್ಸೆಂಟ್ಗೂ ಜಾಸ್ತಿ ಖಾಲಿ ಹುದ್ದೆ ಇದೆ. ಇಬ್ರು ಮೂರ್ ಜನ ಕೆಲಸ ಮಾಡೋ ಜಾಗದಲ್ಲಿ ಒಬ್ಬೊಬ್ರು ಕೆಲಸ ಮಾಡ್ತಿದ್ದಾರೆ, ಮಾಡ್ತಿದಾರೆ ಇಲ್ವಾ? ಅದನ್ನ ರೆಕ್ರೂಟ್ಮೆಂಟ್ ಮಾಡಿ ಪ್ರತಿ ಇಲಾಖೆಯಿಂದ. ನಾವೆಲ್ಲರೂ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನೂ ಆಗಿಲ್ಲ, ಏನೂ ಆಗೋದು ಇಲ್ಲ. F D S D notifications ಆಗಿ ಸುಮಾರು ಏಳೆಂಟು ವರ್ಷ ಆಯ್ತು, ಹೌದಾ ಇಲ್ವಾ? ಪಿ ಎಸ್ ಐ ನೋಟಿಫಿಕೇಶನ್ಸ್ ಆಗಿ ಐದು ವರ್ಷ ಆಗಿದೆ, ಆಗಿದೆ ಇಲ್ವಾ?
ಮತ್ತೆ ಇಲ್ಲಿ ಮೂರು ವರ್ಷ ಮೂರ್ನಾಲ್ಕು ವರ್ಷ ಆಯ್ತು ಪಿ ಸಿ ನೋಟಿಫಿಕೇಶನ್ಸ್ ಆಗಿ, ಹೌದಾ? ಇಷ್ಟೆಲ್ಲ ಆದ್ಮೇಲೆ ನಾನು ಮತ್ತೆ ಮೊನ್ನೆ ಸ್ಟೇಡಿಯಂಗೆ ನಾವು ಸರ್ ಎಲ್ಲ ಹೋಗಿದ್ವಿ. ಅಲ್ಲಿ ಈ ಒಂದು ಲೈಬ್ರರಿಗೆ ನೀವು ಫೀಸ್ ಐನೂರಿಂದ ಆರ್ನೂರು ರೂಪಾಯಿ ಕೊಡ್ತೀರಲ್ವಾ, ದಿನ ಪೂರ್ತಿ ಯೂಸ್ ಮಾಡ್ತೀರಾ, ರಾತ್ರಿ ಎಲ್ಲ ಇಲ್ಲೇ ಮಲ್ಕೊಂತೀರಾ. ಅವ್ರೇನೋ ಇಲ್ಲಿ ರಾತ್ರಿ ಮಲ್ಕೊಂಡ್ರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಾದ್ರು ಇಸ್ಕೊಂತಾರಾ? ಇಲ್ಲ. Light bill, fan facility, bathroom, water facilities ಎಲ್ಲಾನು ಕೊಟ್ಟು ಕೂಡ ಇಲ್ಲಿ ಐನೂರರಿಂದ ಆರ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಲ್ಲಿ ಅರ್ಧ ಗಂಟೆ ಅಲ್ಲಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ ನೀವು ಐನೂರು ರೂಪಾಯಿ ಅಂತಂದ್ರೆ ಎಲ್ಲಿಂದ ತೊಗೊಂಡ್ ಕಟ್ಟಕ್ಕಾಗುತ್ತೆ ಹೇಳಿ? ಈ ಕಡೆ ಅಪ್ಲಿಕೇಶನ್ ಫೀಸ್ ಹಾಕಿದ್ ನೋಡಿದ್ರೆ ಏಳ್ನೂರ ಐವತ್ತು ರೂಪಾಯಿ, ಸಾವಿರಾರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಕಟ್ಟಬೇಕು ಒಂದು ಅಪ್ಲಿಕೇಶನ್ಸ್ ಹಾಕ್ಬೇಕಂತಂದ್ರೆ. ಇಲ್ಲಿ ಅಂಬೇಡ್ಕರ್ ಗ್ರೌಂಡ್, ಇಲ್ಲಿ ಯಾರೋ ಶ್ರೀಮಂತರು ಹೋಗ್ತಾರ ವಾಕ್ ಮಾಡೋದಕ್ಕೆ, ದುಡ್ಡು ಕೊಟ್ಟರು ಒಳಗಡೆ ಅಂತೆ, ಔಟ್ ಸೈಡ್ ಹಿಂಗಿದೆ ಸ್ಲೋಪು, ಇಲ್ಲಿ ಬಿದ್ದು ಎಷ್ಟೋ ಜನ ಕೈ ಕಾಲು ಮುರ್ಕೊಂಡಿರೋರು ಇದೆ. ಈ ಔಟ್ ಸೈಡ್ ಒಳಂತವ್ರಿಗೆ ನಾನು ಅದಕ್ಕೆ ಹೇಳ್ದೆ, ಈಗ ನಾಳೆ ಈ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ ಎಲ್ರಿಗೂ ಅದು ಶೂನ್ಯ ಶುಲ್ಕ ಆಗ್ಬೇಕು, ಶೂನ್ಯ ಶುಲ್ಕ ಆಗ್ಬೇಕು. ನಾಳೆ ನಾಳೆ ನಮ್ಮ ಹೋರಾಟಕ್ಕೆ ಎಸ್ ಪಿ ಸರ್ ಹತ್ರನೂ ಮಾತಾಡಿದೀನಿ, ಇದು ಶೂನ್ಯ ಶುಲ್ಕ ಆಗ್ಬೇಕು, ಡಿ ಸಿ ಸರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರೆ ಅಲ್ಲೇ ಅವರು ಶೂನ್ಯ ಶುಲ್ಕ ಅಂತ ಅನೌನ್ಸ್ ಮಾಡ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಕೈ ಬಿಡೋದು ಬೇಡ. ಯಾಕೆ ಹೇಳ್ತೀನಿ ಕೇಳಿ, ಆ ಈ ಒಂದು ಹೋರಾಟದಿಂದ ಶೂನ್ಯ ಶುಲ್ಕ ಯಾಕೆ ಆಗ್ಬೇಕು, ಯಾರಿಗೆ ಆಗ್ಬೇಕಂತಂದ್ರೆ ಯಾರೆಲ್ಲ ರೈ ಲೈಬ್ರರಿಗೆ ಬರ್ತೀರ ಲೈಬ್ರರಿಗೆ ಬರ್ತೀರಾ ಅವ್ರ ಹತ್ರ ಒಂದು ಫೀಸ್ ರಿಸಿಪ್ಟ್ ಕೊಡ್ತಾರ, ಅದನ್ನ ತೋರಿಸಿ ಒಳಗಡೆ ಹೋಗ್ಬೋದು. ಎರಡನೇದು ಅದನ್ನ ಅದ್ರ ಜೊತೆ ಒಂದು ಆಧಾರ್ ಕಾರ್ಡ್ ತೋರಿಸಿದ್ರೆ ಎರಡು ಒಳಗಡೆ ಈಸಿಯಾಗಿ ಬಿಡಬೇಕು. ಇಲ್ಲಾಂದ್ರೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಯಾರು ಹೋಗ್ತಾ ಇದಾರೆ ಅವ್ರದ್ದೊಂದು ರಿಸಿಪ್ಟ್ ಇರುತ್ತೆ, ಅವ್ರ ಒಳಗಡೆ ಹೋಗಿ ಫೀಸ್ ಫಿಸಿಕಲ್ ಫ್ರೀ ಆಗ್ಬೋದಲ್ಲ. ಇಲ್ಲಿ ಮೂರ್ ಸಾವಿರ ಜನ ಹೋದ್ರು ಕನಿಷ್ಠ ಮೂರ್ ಸಾವಿರ ಜನ ಹೋಗಿ ಪೇ ಮಾಡ್ತೀವಿ ಅಂದ್ರೆ ಐನೂರು ರೂಪಾಯಿ ಹದಿನೈದು ಲಕ್ಷ ರೂಪಾಯಿ ಆಯ್ತು. ಒಂದು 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 ವರ್ಷಕ್ಕೆ ಒಂದು ಕೋಟಿ ಹದಿನೆಂಟು ಎಂಬತ್ತು ಲಕ್ಷ ಆಯ್ತು. ಎಲ್ಲ ಹೋಗ್ತಿ ದುಡ್ಡೆಲ್ಲ. ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಇವ್ರು ಬೇಕಾದ್ರೆ ನೆಕ್ಸ್ಟ್ ಇಯರ್ ಸಾವಿರ ರೂಪಾಯಿ ಇಡ್ತಾರೆ ಅದನ್ನು ಫೀಸು, ಹೌದಾ ಇಲ್ವಾ?
ಮುನ್ನೂರಿತ್ತು ಐನೂರು ಮಾಡ್ಯಾರ ಸರ್.
ಅದ್ ಬೇಡ ಬೇಡ, ಅದನ್ನ ಮುನ್ನೂರು ಇರ್ಲಿ, ಒಂದ್ ರೂಪಾಯಿ ಬೇಡ, ಅದು ಒಂದ್ ರೂಪಾಯಿ ಯಾಕೆ ಕಟ್ಬೇಕು ಹೇಳಿ? ಇದು ಆಗ್ಬೇಕಿದು, ಯಾಕೆಂದ್ರೆ ಇದು ಚೇಂಜಸ್ ನಾವು ಕೇಳಿಲ್ಲ ಅಂತ ಪ್ರಶ್ನೆ ಮಾಡಿಲ್ಲ ಅಂದ್ರೆ ಏನೂ ಆಗಲ್ಲ. ಮತ್ತೆ ಯು ಪಿ ಎಸ್ ಸಿ ಮಾದರಿ ತರ ನಮ್ಮ ಕರ್ನಾಟಕದಲ್ಲೂ ಪ್ರತಿ ಅಪ್ಲಿಕೇಶನ್ ಫೀಸ್ ಅಷ್ಟು ಇರಬೇಕು. ಯಾಕೆಂದ್ರೆ ಅಲ್ಲಿ ನೂರು ರೂಪಾಯಿ ಇದೆ S C S T O B C S C S ಟಿಗೆ ಮತ್ತೆ ವುಮೆನ್ಸ್ಗೆ ಫ್ರೀ ಆಫ್ ಕಾಸ್ಟು, ಜನರಲ್ ಮೆರಿಟ್ಗೆ ಒ ಬಿ ಸಿಗೆ ನೂರು ರೂಪಾಯಿ ಇದೆ, ಹೌದಲ್ಲ? ಆ ರೀತಿ ನಮ್ಮ ಕರ್ನಾಟಕದಲ್ಲಿ ಅಪ್ಲಿಕೇಶನ್ ಫೀಸ್ ಆ ಥರ ಆಗಬೇಕು. ಯಾಕೆಂದ್ರೆ ಮೊನ್ನೆ ನೋಡಿದೀವಿ ಏಳ್ನೂರ ಎಂಟು ವೇಕೆನ್ಸಿಗೆ ಏಳರಿಂದ ಎಂಟು ಸಾವಿರ ಕಟ್ಟಿರೋಂಥ ನಿರೀಕ್ಷೆನೂ ಇದೆ, ನಾಲ್ಕು ಸಾವಿರ ಐದು ಸಾವಿರ ಫೀಸು ಎಲ್ಲಿಂದ ತೊಗೊಂಬರಕ್ಕಾಗುತ್ತೆ ಹೇಳಿ? ಇಲ್ಲಿ ಆಲ್ರೆಡಿ ಓದೋದಕ್ಕೆ ಅಂತ ಹೇಳಿ ಲೈಬ್ರರಿ ಫೀಸು ಮತ್ತೆ ಈ books, test series, class rooms ಇದೆಲ್ಲಕ್ಕೆ almost ಸಾಲ ಮಾಡಿ ಓದ್ತಾ ಇರ್ತೀವಿ. ಮತ್ತೆ ಅದು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಎಷ್ಟೋ ಜನ ಸ್ಟೂಡೆಂಟ್ಸ್ ಅಪ್ಲಿಕೇಶನೇ ಹಾಕಲ್ಲ, ಹಾಕ್ತೀರಾ? ಇದೆಲ್ಲ ಚೇಂಜಸ್ ಆಗಬೇಕು. ಎಲ್ಲ ಚೇಂಜಸ್ ಆಗ್ಬೇಕಂದ್ರೆ ನೀವೆಲ್ಲ ಏನ್ ಮಾಡ್ಬೇಕು? ಕಂಪಲ್ಸರಿ ನಿಮ್ಮ ಸ್ನೇಹಿತರ ಒಬ್ಬೊಬ್ರನ್ನ ನೀವು ಒಬ್ಬೊಬ್ಬರು ಮನ್ಸ್ ಮಾಡಿದ್ರೆ ನಾನು ಹೇಳ್ತೀನಿ ಕೇಳಿ, ಈ ಹೋರಾಟಕ್ಕೆ ಒಬ್ಬೊಬ್ರು ಮನ್ಸ್ ಮಾಡಿದ್ರು ನೂರ್ ನೂರ್ ಜನ ಕರ್ಕೊಂಡ್ ಬರ್ಬೋದು, ಆಗುತ್ತಾ ಇಲ್ವಾ?
ಮತ್ತೆ ಈ ಹೋರಾಟಕ್ಕೆ ಬಂದಾಗ ಪ್ರತಿ ಒಬ್ಬರು ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು. ಯಾಕೆಂದ್ರೆ ಯಾವುದೇ ಅಧಿಕಾರಿಗಳು ಬಂದಾಗ ಪಿ ಸಿ ಇರ್ಬೋದು, P S I, inspector, D S P, additional S P, S P, commissioner ಯಾರೇ ಬಂದ್ರು, ಡಿ ಸಿ ಬಂದ್ರು ಅವ್ರಿಗೆಲ್ರಿಗೂ ನೀವು ರೆಸ್ಪೆಕ್ಟ್ ಕೊಡಬೇಕು, ಓಕೆನಾ? ಗೌರವ ಕೊಡಬೇಕು. ಅದ್ರ ಜೊತೆಲಿ ನೀವು ಎಲ್ಲ ಹುಡುಗರು ನಿಮ್ಮ ಸ್ನೇಹಿತರು ಅನ್ಕೊಬೇಕು, ಇಲ್ಲ ನಿಮ್ಮ ಅಕ್ಕ ತಂಗಿದಿರು ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ಸೇಫ್ಟಿ ತುಂಬಾ ಇಂಪಾರ್ಟೆಂಟು. ಅವ್ರನ್ನ ಸಪ್ರೇಟ್ ಲೈನ್ಸ್ ಇರುತ್ತೆ. ನಾವು ಧಾರವಾಡದಲ್ಲಿ ಹೋರಾಟ ಮಾಡ್ಬೇಕು ಅಷ್ಟೇ, ಸಪ್ರೇಟ್ ಲೈನ್ಸ್ ಇತ್ತು. ಎಲ್ಲ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಸಪ್ರೇಟ್ ಲೈನ್ ಆಗ ಮತ್ತೆ ಅವರು ಅವ್ರಿಗೂ ನಿಮಗೂ ಒಂದು ಲೈನ್ ಗ್ಯಾಪ್ ಇರುತ್ತೆ, ಒಂದ್ ಎರಡು ಮೂರು ಮೀಟರ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕಲ್ಲಿ. ಮತ್ತೆ ನೀವು ಅವ್ರನ್ನೆಲ್ಲ ಸೇಫ್ಟಿ ನೋಡ್ಕೊಳಂತ ಜವಾಬ್ದಾರಿ ಯಾರ್ದು? ನಿಮ್ದೇ. ಅರ್ಥ ಆಯ್ತಲ್ವಾ? ಹೋರಾಟಕ್ಕೆ ಬಂದಾಗ ಅಲ್ಲಿ ಕಲ್ಲು ಹೊಡೆಯೋದು, ಸ್ಟ್ಯಾಚ್ಯೂ ಮೇಲೆ ನಿಂತ್ಕೊಳ್ಳೋದೆಲ್ಲ ಏನೂ ಮಾಡಬಾರ್ದು. ಸ್ಟೂಡೆಂಟ್ಸ್ ನಾವು we are all well educated. ನಮ್ಮ ಡಿಮ್ಯಾಂಡು, ನಮ್ಮ ಬೇಡಿಕೆ ಸರ್ಕಾರಕ್ಕೆ ಮುಟ್ಬೇಕು. ಅರ್ಥ ಆಯ್ತಾ? ಪ್ರತಿಯೊಬ್ರು ಸುತ್ತಮುತ್ತ ಯಾರೇ ಎಲ್ಲೆಲ್ಲಿ ಡಿಸ್ಟ್ರಿಕ್ಟ್ಸ್ ಇದೆ, ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲಿ ಬರಬೇಕು? ಶಿವಾಜಿ ಸರ್ಕಲ್ ಅಲ್ಲ, ಅದು ಏನು ನಿಮಗೆ ಪಾಂಪ್ಲೆಟ್ಸ್ ರೀಚ್ ಆಗಿದೆ, ಅದು ಪಾಂಪ್ಲೆಟ್ಸ್ ಅಲ್ಲಿ ಶಿವಾಜಿ ಸರ್ಕಲ್ ಇಂದ ಅಂತ ಇದೆ. ಅದು ಸ್ವಲ್ಪ ಕ್ಲಾರಿಫಿಕೇಶನ್ಸ್ ಕೊಡ್ತೀನಿ, ಅದು ಚೇಂಜಸ್ ಮಾಡ್ಕೊಳ್ಳಿ. ಏನಂದ್ರೆ ಸ್ಟೇಡಿಯಂ, ಅಂಬೇಡ್ಕರ್ ಸ್ಟೇಡಿಯಂ ಇಂದ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ನೀವು ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ಅಲ್ಲಿ ಇರಬೇಕು.